ನಮಸ್ಕಾರ. 29 ಜುಲೈ 2025 ನಾಗರ ಪಂಚಮಿ, ನಾಗನ ಆರಾಧನೆಗೆ ಅತ್ಯಂತ ಪವಿತ್ರವಾದ ದಿನ. ಈ ದಿನ ಸಾಮಾನ್ಯವಾಗಿ ಎಲ್ಲರೂ ಕೂಡ ನಾಗರ ಕಲ್ಲಿಗೆ ಅಥವಾ ಹುತ್ತಕ್ಕೆ ಹೋಗಿ ತನಿ ಎರಿತಾರೆ. ಹಾಲು, ನೀರು, ಹೂವು, ಹಣ್ಣುಗಳನ್ನು ಇಟ್ಟು ಪೂಜೆ ಮಾಡಿ ಬರ್ತೀವಿ. ಹಾಗೆ ಇದ್ರ ಜೊತೆಗೆ ಪೂಜೆ ಮಾಡುವಾಗ ಒಂದು ನವನಾಗ ಸ್ತೋತ್ರವನ್ನು ಹೇಳಿದ್ರೆ ದೇವರಿಗೆ ಪೂಜೆ ಸಂಪೂರ್ಣವಾಗಿ ಸಲ್ಲತ್ತೆ ಅನ್ನೋದೊಂದು ನಂಬಿಕೆ ಇದೆ. ನವನಾಗ ಸ್ತೋತ್ರವನ್ನು ಹೇಗೆ ಹೇಳೋದು ಮತ್ತು ಅದು ಯಾವುದು ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಜಗತ್ತಿನಲ್ಲಿರುವ 9 ನಾಗಕುಲಗಳ ಮುಖ್ಯ ನಾಗರುಗಳಿಗೆ ನಾವು ಈ ಮಂತ್ರವನ್ನು ಅರ್ಪಣೆ ಮಾಡ್ತೀವಿ. ಇದರಿಂದ ಆ ಕುಲದಲ್ಲಿ ಬರುವಂತಹ ಅಷ್ಟೂ ನಾಗಗಳು ನಮ್ಮ ಪೂಜೆಯಿಂದ ಸಂತೃಪ್ತಿಯನ್ನು ಹೊಲ್ತವೆ ಅನ್ನೋದೊಂದು ನಂಬಿಕೆ ಇದೆ. ಮಂತ್ರ ಯಾವುದಂದರೆ ನವನಾಗ ಸ್ತೋತ್ರ. ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಚ ಕಂಬಾಲಂ ಶಂಖಪಾಲಂ ಧೃತರಾಷ್ಟ್ರಂ ತಕ್ಷಕಂ ಕಾಲಿಯಂ ತಥಾ. ಈ ಮಂತ್ರ ಹೇಳೋದ್ರಿಂದ ನಾಗಕುಲದ ಅಷ್ಟೂ ನಾಗಗಳಿಗೆ ನಾವು ನಮ್ಮ ಪೂಜೆಯನ್ನು ಮತ್ತು ನಮಸ್ಕಾರವನ್ನು ಸಲ್ಲಿಸಿದ ಹಾಗೆ ಆಗತ್ತೆ.